ಹರಿ ಓಂ. ಶ್ರೀ ಶ್ರೀ ಆತ್ಮಾನಂದ ಸ್ವಾಮೀಜಿಯವರ ಜ್ಯೋತಿಷಾಲಯಕ್ಕೆ ತಮಗೆಲ್ಲ ಶುಭೋದಯ. ಬನ್ನಿ, ನಿಮ್ಮ ಇವತ್ತಿನ ಭವಿಷ್ಯವನ್ನು ನೋಡೋಣ. ಯಾವ ರಾಶಿಗೆ ಯಾವ ಫಲ ಇದೆ? <laughs> ಭಾಷಿಬೇಡಿ, ನಾನೇನು ಗುರುಜಿ ಆಗಿಲ್ಲ. ಏನೋ ಇವತ್ತು ಒಂದು ವಿಷಯವನ್ನು ಹೇಳೋಕ್ಕೆ ಈ ವೇಷವನ್ನು ತೊಟ್ಕೊಂಡು ಬಂದಿದ್ದೀನಿ. ಯಾಕೆ ಅನ್ನೋದು ಪೂರ್ಣ ವಿಡಿಯೋ ನೋಡಿ ನಿಮಗೆಲ್ಲ ಹೇಳೋಕ್ಕೆ ಬಂದಿದ್ದೀನಿ. ಮಾಘ ಮಾಸದಿಂದ ರಥಸಪ್ತಮಿ, ನಾಳೆ ಬರುವಂಥ ಮಹಾಶಿವರಾತ್ರಿ, ಬರೀ ಶಿವರಾತ್ರಿ ಅಲ್ಲ, ಮಹಾಶಿವರಾತ್ರಿ ಹಬ್ಬಕ್ಕೂ ಮಹಾಕುಂಭಮೇಳಕ್ಕೂ ನನಗೆ ಏನು ಅವಿನಾಭಾವ ಸಂಬಂಧ ಇದೆ ಅನ್ನಲಿಕ್ಕೆ ಇವತ್ತು ಈ ವೇಷದಲ್ಲಿ ನಾನು ಇವತ್ತು ನಿಮ್ಮ ಜೊತೆ ಬಂದಿದ್ದೀನಿ, ಖುಷಿಯಿಂದ ಬಂದಿದ್ದೀನಿ. ಯಾರೂ ಸ್ಕಿಪ್ ಮಾಡಬೇಡಿ, ಒಂದು ಒಳ್ಳೆಯ ಸಂದೇಶವನ್ನು ನಿಮಗೆ ಹೊತ್ತು ತಂದೀನಿ. ಯಾರೆಲ್ಲ ಹೊರಗಡೆ ನಿಂತು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈ ಕುಂಭಮೇಳಕ್ಕೂ ನನಗೂ ಏನು ಅವಿನಾಭಾವ ಸಂಬಂಧ? ದಾಂಡೇಲಿಂದ ಹಾಗೆ ನಮ್ಮ ರಾಜಮಾತೆ ಒಬ್ಬರು ಬರ್ತಾಯಿದ್ರು ಕುಟುಂಬ ಸಮೇತ. ಹಾಗೆ ಬರ್ತಾ ಬರ್ತಾ ಅತಿಥಿ ದೇವೋಭವ ಅಂತ ನಾವು ಕರಿತೀವಿ. ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿ, ಯಾವುದೇ ತಿಥಿ ನಕ್ಷತ್ರ ಮುಂಚಿತವಾಗಿ ಗೊತ್ತಿಲ್ಲದಂಥ ಬರೋವರೇ ಅತಿಥಿಗಳು. ಅವರ ಸತ್ಕಾರ ಪುರಸ್ಕಾರ, ಅವರ ಆರೋಗ್ಯ, ಅವರ ನೋವು ನೋವುಗಳನ್ನು ವಿಚಾರಿಸಿ ಮುಂದಿನ ಯಾತ್ರೆಗೆ ಕಳಿಸಿಕೊಡುವುದೇ ಭಾರತೀಯ ಸಂಸ್ಕೃತಿಯ ನಮ್ಮ ಸಂಸ್ಕೃತಿಯಾಗಿದ್ದು ಅತಿಥಿ ದೇವೋಭವ. ಹೀಗಾಗಿ ಆ ಕುಂಭಮೇಳಕ್ಕೆ ಹೊರಟಂಥ ದಾಂಡೇಲಿಯ ನಮ್ಮ ರಾಜಮಾತೆ ಸುಲಕ್ಷ ಅವರ ಕುಟುಂಬ ಯಶಸ್ವಿಯಾಗಿ ಕುಂಭಮೇಳದ ಒಂದು ಅಮೃತ ಸ್ಥಾನವನ್ನು ಮಾಡ್ಕೊಂಡು ಬಂದರು. ಯಶಸ್ವಿ ಪಯಣಕ್ಕೆ ಅವರಿಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರ ಪಾದಚರಣಕ್ಕೆ ವಂದನೆಯನ್ನು ಸಲ್ಲಿಸ್ತೀನಿ. ಯಾಕಂದರೆ ನಮಗೆ ಹೋಗಲಿಕ್ಕಾಗಲಿಲ್ಲ, ಎಷ್ಟೋ ಜನ ಭಾರತೀಯರಿಗೆ ಹೋಗಲಿಕ್ಕಾಗಲಿಲ್ಲ. ಅಂಥದ್ರಲ್ಲಿ ನಾವು ಇಲ್ಲಿ ಕುತ್ಕೊಂಡು ನೋಡಿದ್ದೀವಿ, ದರ್ಶನ ಭಾಗ ಕೊಟ್ಟಿದ್ದೀವಿ, ಅವರಿಗೆ ಹೋಗಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀವಿ. ಹೋಗಿ ಬನ್ನಿ, ಹೋಗುವವರಿಗೆ ಕಳಿಸ್ಬೇಕಾಗತ್ತೆ ಯಾತ್ರೆಗೆ. ಹಲವಾರು ಒಂದು ಧರ್ಮದಲ್ಲಿ ಹೇಳ್ತಾರೆ, ಯಾವುದು ಕರ್ಮ ಅಂದರೆ ದರ್ಶನಾವರಣೀಯ ಕರ್ಮ. ದರ್ಶನಾವರಣೀಯ ಕರ್ಮ ಅಂದರೆ ಒಂದು ಪರದೆಯನ್ನು ಅಂಟ್ಕೊಂಡಿರುತ್ತೆ. ಅದಕ್ಕೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡ್ತೀವಿ, ಯಾವುದೋ ಒಂದು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಮಾಡ್ತೀವಿ, ಭಗವಂತನ ದರ್ಶನಕ್ಕೆ ಹೋಗ್ಬೇಕಂತ ಮಾಡ್ತೀವಿ. ಅಡೆತಡೆಗಳು ಬರ್ತಾ ಇರ್ತವೆ. ಹಿಂದಿನದ ದರ್ಶನಾವರಣಿ ಕರ್ಮ ಅಡ್ಡ ಬಂದಿರುತ್ತೆ.
ಅಥವಾ ಈಗಿನ ಕರ್ಮಗಳು ಗೊತ್ತಿಲ್ಲ. ಹೀಗಾಗಿ ಆ ಟೈಮ್ದಲ್ಲಿ ಏನೋ ಎಕ್ಸಾಮ್ಗಳು ಬಂದಿರುತ್ತೆ ಮಕ್ಕಳದು, ಅಥವಾ ಏನಾದರೂ ಆಫೀಸ್ಗಳು ಅರ್ಜೆಂಟಾಗಿ ಬಂದುಬಿಡುತ್ತೆ. ಆ ಹೋಗುವಂಥ ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಯಾತ್ರೆಗೆ ಅಡೆತಡೆ ಬಂದುಬಿಡುತ್ತೆ. ನಮ್ಮ ಕರ್ಮಗಳು ಹೋಗ್ಲಿಕ್ಕೆ ಬರಲ್ಲ. ಯಾರಿಗೆ ಈ ಕರ್ಮಗಳು ದರ್ಶನಾವರಣಿ ಕರ್ಮ ಸರಿದಿರುತ್ತೆ ಅಥವಾ ಕ್ಷೀಣವಾಗಿರುತ್ತೆ, ಅವರಿಗೆ ಈ ಸರಾಗವಾಗಿ ಹೋಗುವಂಥ ಕಾಶ್ಮೀರಕ್ಕೆ ಹೋಗುವಂಥ, ಹಾಗೆ ಕುಂಭಮೇಳಕ್ಕೆ, ಕಾಶಿ, ಬನಾರಸ್, ಅಯೋಧ್ಯ ಹಲವಾರು ಕಡೆ ಆಧ್ಯಾತ್ಮಿಕ ಕ್ಷೇತ್ರಗಳ ಯಾತ್ರೆಗೆ ಹೋಗಲಿಕ್ಕೆ ಅವರಿಗೆ ಸರಳವಾಗಿ ಬಿಡುತ್ತೆ. ಎಲ್ಲರೂ ಅಂದ್ಕೋತೀವಿ ನಾನು ಹೋಗ್ಬೇಕಂತ ಮಾಡ್ತೀನಿ ಸರ್, ಆಗಲ್ಲ ನಮಗೂ ಕೂಡ. ಅದು ಆ ಒಂದು ಕರ್ಮದ ಅನುಸಾರವಾಗಿ ನಮಗೆಲ್ಲ ಹೀಗೆ ಅಡೆತಡೆ ಮಾಡುತ್ತೆ. ಹೀಗಾಗಿ ಕಾಶ್ಮೀರಕ್ಕೂ ಹಾಗೆ ಕುಂಭಮೇಳಕ್ಕೂ ನನಗೆ ಅವಿನಾಭಾವ ಸಂಬಂಧವನ್ನು ಈಗ ಹೇಳ್ತಾ ಇದ್ದೀನಿ. ಇದು ಹಾಕ್ಕೊಂಡದ್ದು ನಾನಿವತ್ತು ತಾಯಿಯ ಸ್ವರೂಪವಾಗಿ ಬಂದಂಥ ರಾಜಮಾತೆ ಸುಲಕ್ಷ ಸಿಸ್ಟರು ಇವತ್ತು ಕಾಶ್ಮೀರಕ್ಕೆ ಎರಡು ಬಾರಿ ಮೂರು ಬಾರಿ ಹೋಗಿ ಬಂದಿದ್ದಾರೆ. ಅಂಥ ಕಾಣಿಕೆಯನ್ನು ನನಗೆ ಒದಗಿಸಿದ್ದಾರೆ, ರಕ್ಷಾ ಕವಚವಾಗಿ ಬಂತು. ನಾನು ಕೂಡ ನಾನು ಎಷ್ಟೋ ಬಟ್ಟೆಗಳನ್ನು ನೋಡಿದ್ದೀನಿ, ಆದರೆ ಈ ಥರ ಕಾಶ್ಮೀರದ ರಾಜಮಾತೆ ಕೊಟ್ಟಂಥ ಈ ಶಾಲು, ಅಲ್ಲಿರುವಂಥ ಘಮಲು ನನಗೆ ಮಾತಾಡಲಿಕ್ಕೆ ಬರ್ತಾಯಿಲ್ಲ, ಅಷ್ಟು ಫೀಲ್ ಆಗ್ತದೆ. ತಾಯಿಯ ಸ್ವರೂಪವಾಗಿ ಬಂದಳು. ಹೀಗಾಗಿ ಅಂದರೆ ಈ ಕೊಟ್ಟಂಥ ಕಾಣಿಕೆ ನಾನು ಆತ್ಮೀಯವಾಗಿ ಸ್ವೀಕರಿಸಿದ್ದೀನಿ. ಆ ಫೀಲನ್ನು, ಆ ಅನುಭವವನ್ನು ನಾನು ಅನುಭವಿಸಿದ್ದೀನಿ. ಎಷ್ಟೋ ಕಾರ್ಯಕ್ರಮದಲ್ಲಿ ಶಾಲುಗಳನ್ನು ಹೊದಿಸ್ತಾರೆ, ಸನ್ಮಾನಗಳನ್ನು ಮಾಡ್ತಾರೆ. ಆದರೆ ಈ ಇರುವಂಥ ಈ ಕಾಶ್ಮೀರದ ನಮ್ಮ ಭಾರತ ಮಾತೆಯ ಮುಕುಟ ಶಿಖರ ಅಲ್ಲಿ ಬಂದಂಥ ಈ ಕೊಡುಗೆ ನನಗೆ ಭಾಳ ಹಿತ ಅನುಭವವನ್ನು ಕೊಟ್ಟಿದೆ. ಕುಂಭಮೇಳಕ್ಕೆ ಹೋಗಿ ಬಂದಷ್ಟು ಖುಷಿಯಾಗಿದೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ತಾರೆ, ಅಲ್ಲಿ ಯಾಕೆ ನಾವು ಸ್ನಾನ ಮಾಡಲಿಕ್ಕೆ ಹೋಗಬೇಕು, ನಮ್ಮ ಕರ್ಮಗಳೇನು ಕ ಕಡಿಮೆ ಆಗುತ್ತಂತೆ. ಅದು ಮುಖ್ಯ ಅಲ್ಲ. ಒಂದೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂಥ ಈ ಅಪರೂಪದ ಮಹಾಕುಂಭಮೇಳಕ್ಕೆ ಸಾವಿರ ಜನ ಹೋಗ್ತಾರೆ. ಆಧ್ಯಾತ್ಮಿಕವಾಗಿ ಅವರಿಗೆ ಒಲವು ಇರುತ್ತೆ, ಹೋಗ್ತಾರೆ. ಅಲ್ಲಿನ ಸಾಧು ಸತ್ಪುರುಷರಿಗೆ, ನಾಗಾ ಸಾಧುಗಳಿಗೆ, ಅಘೋರಿಗಳನ್ನು ದರ್ಶನ ಮಾಡಲಿಕ್ಕೆ ಎಷ್ಟೋ ಜನ ಹೋಗ್ತಾರೆ, ಸ್ನಾನ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಈ ವರ್ಷ ಅಂದರೆ ವಿಶೇಷವಾಗಿ ಇದು ಎಲ್ಲರ ಜನ್ಮದಲ್ಲಿ ಈಗಿನ ಜನ್ಮಕ್ಕೆ ನಮಗೆ ಬರಲ್ಲ ಅನ್ನುವಂಥ ಕಾರಣಕ್ಕಾಗಿ ಸಾಧುಗಳನ್ನು ನೋಡಲಿಕ್ಕೆ ಸಿಗುತ್ತಾರೆ. ನಾಗಾ ಸಾಧುಗಳು, ಅಘೋರಿಗಳು, ಸಿದ್ಧಿ ಪುರುಷರೆಲ್ಲ ಸ್ನಾನಕ್ಕೆ ಬರ್ತಾರೆ. ಅವರ ದರ್ಶನ ಮಾಡೋಣ ಅನ್ನುವಂಥ ಕುತೂಹಲದಲ್ಲಿ ಸಾವಿರಾರು ಲಕ್ಷಾಂತರ ಕೋಟಿ ಜನ ಬಂದಿದ್ದಕ್ಕೆ ಒಂದು ಕಡೆ ಕಾಲು ತುಳಿತನೂ ಆಗಿದೆ, ಅದು ಸರ್ವಸಾಮಾನ್ಯ. ಯಾಕಂದರೆ ಒಂದೇ ಸ್ಥಳದಲ್ಲಿ ಜನದಟ್ಟಣೆ ಆದಾಗ ಒಂದು ಕಡೆ ಆಗುತ್ತೆ, ವಾಹನ ದಟ್ಟಣೆ ಆಗುತ್ತೆ, ಆಹಾರ ವಿಚಾರ ಆಗುವುದು ಸಹಜವಾಗಿ ಅಂತ ಯಶಸ್ವಿಯಾಗಿ ಆಗ್ತಾಯಿದೆ. ಇವತ್ತು ಶಿವರಾತ್ರಿ, ನಾಳೆ ಮಹಾಶಿವರಾತ್ರಿ. ಹೀಗಾಗಿ ಅವತ್ತಿಗೆ ಕೊನೆಗೊಳ್ಳುವಂಥ ಈ ಮಹಾಕುಂಭಮೇಳದ ಆ ಕಾಣಿಕೆ ನನಗೆ ಬಂದಿದೆ ಅಂದರೆ ಕುಂಭಮೇಳಕ್ಕೆ ಹೋದಷ್ಟು ಖುಷಿಯಾಗಿದೆ. ಆಧ್ಯಾತ್ಮಿಕವಾಗಿ ಎಷ್ಟೋ ಜನ ಇಷ್ಟಪಡ್ತಾರೆ, ಕೆಲವು ಜನ ಇಷ್ಟಪಡಲ್ಲ. ಅವರವರ ಬಕುತಿಗೆ, ಅವರವರ ಭಾವಕ್ಕೆ, ನಿಮ್ಮ ಧರ್ಮ ಪ್ರಕಾರ ನೀವು ಸಾಗಿ. ನಾನು ಯಾವುದು ಇದೇ ಧರ್ಮ ದೊಡ್ಡದು, ಈ ಧರ್ಮ ಸಣ್ಣದು ಅಂತೇಳಿ ನಾನು ಯಾವುದು ಹೇಳ್ತಾ ಇಲ್ಲ. ನನಗೆ ಬಂದಂಥ ಈ ಕಾಣಿಕೆಯನ್ನು ಖುಷಿಯಿಂದ ಸ್ವೀಕರಿಸಿದ ನನಗೆ ಆ ನೆನಪು ಸದಾ ಉಳಿಯುತ್ತೆ ಅನ್ನೋದಕ್ಕಾಗಿ ಅವರು ಕೊಟ್ಟಂಥ ಈ ಕಾಣಿಕೆ, ಈ ಕಾಶ್ಮೀರದ ಶಾಲು, ಹಾಗೆ ನಾನು ಹಾಕೊಂಡಂಥ ಈ ಶರ್ಟು, ಪಂಚೆ ಅದ್ಭುತವಾಗಿ ಅನುಭವವನ್ನು ಕೊಡ್ತಾಯಿದೆ. ನಾನು ಇರುವವರೆಗೆ ಈ ಕಾಣಿಕೆ, ಆ ಈ ಗಮಲು ಕಾಶ್ಮೀರ ಕಾಶ್ಮೀರದ ಮಾತೆಯ ಮುಕುಟವಾದಂಥ, ನಮ್ಮ ಭಾರತದ ಮುಕುಟವಾದಂಥ ಅಲ್ಲಿಂದ ಬಂದಿದೆಯಲ್ಲ, ಅದು ಖುಷಿ. ಹೀಗಾಗಿ ಎಲ್ಲ ಕಡೆ ಬಟ್ಟೆಗಳು ಸಿಗ್ಬೋದು, ಆದರೆ ಕಾಶ್ಮೀರದಂಥ ವಿಶೇಷ ಕೊಡುಗೆ ಬಂದಿದೆ, ಉಡುಗೆ ಬಂದಿದೆ ಅಂದರೆ ಅದನ್ನು ಹಾಕ್ಕೊಂಡು ಇವತ್ತು ವಿಡಿಯೋ ಮಾಡಬೇಕಂತ ಅನಿಸ್ತು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಹಾಕುಂಭದಲ್ಲಿ ಮಿಂದೆದ್ದ, ಮಾಘ ಸ್ನಾನ ಮಾಡಿದ, ಅಮೃತ ಸ್ನಾನ ಮಾಡಿದ ಎಲ್ಲರಿಗೂ ಶುಭವಾಗಲಿ. ಮುಂದೆ ಬರುವಂಥ ಇಸ್ಲಾಂ ಧರ್ಮದ ರಂಜಾನ್ ಹಬ್ಬದ ಶುಭಾಶಯಗಳು ಎಲ್ಲ ಧರ್ಮದವರಿಗೂ, ಎಲ್ಲರಿಗೂ ಶುಭವಾಗಲಿ. ಆರು ಸಾವಿರ ಜನ ನನಗೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮಗೂ ಎಲ್ಲ ಶುಭವಾಗಲಿ. ನಿಮ್ಮ ಚಾನಲ್ ಕೂಡ ಯಶಸ್ವಿ ಆಗಲಿ, ಉತ್ಸಾಹ ತುಂಬಲಿ. ಮಹಾಶಿವರಾತ್ರಿ ಜಾಗರಣೆ ಎಲ್ಲ ಜಾಗೃತವಾಗಲಿ. ನಿಮ್ಮೊಳಗಿನ ಆಧ್ಯಾತ್ಮಿಕ ಆ ಶಕ್ತಿ ಜಾಗೃತಗೊಳ್ಳಲಿ ಅಂತ ಹೇಳುತ್ತಾ ಮತ್ತೆ ಮತ್ತೊಂದು ವಿಷಯದೊಂದಿಗೆ ಕಂಟಿನ್ಯೂ ಆಗಿ ನಿರಂತರವಾಗಿ ಹಲವಾರು ವಿಷಯಗಳಿರುತ್ತೆ. ಮಧ್ಯದಲ್ಲಿ ಇದೊಂದು ವಿಡಿಯೋನ ಸ್ವೀಕರಿಸಿ ಅಂತ ಹೇಳ್ತೀನಿ. ನಮಸ್ಕಾರ, ಶುಭೋದಯ ತಮಗೆಲ್ಲ.